ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 2, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 46. ಯಾವಾನರ್ಥ ಉದಪಾನೆ ಸರ್ವತಃ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ. ಅರ್ಥ: ಒಂದು ದೊಡ್ಡ ಸರೋವರವು ಚಿಕ್ಕ ಸರೋವರದಿಂದ ಪೂರೈಸಲ್ಪಡುವಂತಹ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತದೆ. ಹಾಗೆಯೇ ಪರಮ ಸತ್ಯವನ್ನು ಅರಿತವನು ಎಲ್ಲ ವೇದಗಳ ಉದ್ದೇಶವನ್ನು ತಿಳಿದಿರುತ್ತಾನೆ. ಶ್ಲೋಕ 47. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ಮಾ ತೇ ಸಂಗೋಸ್ತ್ವಕರ್ಮಣಿ. ಅರ್ಥ: ನಿನ್ನ ಕರ್ತವ್ಯವನ್ನು ನಿರ್ವಹಿಸುವುದಕ್ಕೆ ನಿನಗೆ ಅಧಿಕಾರವಿದೆ, ಆದರೆ ಎಂದೂ ಅದರ ಫಲಿತಾಂಶಕ್ಕಲ್ಲ. ಎಂದಿಗೂ ನಿನ್ನ ಕರ್ಮಫಲಗಳಿಂದ ಪ್ರೇರೇಪಿತನಾಗಬೇಡ. ಅಲ್ಲದೆ ನಿನ್ನ ನಿಯಮಿತ ಕರ್ಮಗಳನ್ನು ಮಾಡದೇ ಇರಬೇಡ. ಶ್ಲೋಕ 48. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧ್ಯೋ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಅರ್ಥ: ಓ ಧನಂಜಯ, ಯೋಗದಲ್ಲಿ ದೃಢವಾಗಿ ನಿಂತು ಯಶಸ್ಸು ಮತ್ತು ವೈಫಲ್ಯಗಳನ್ನು ಸಮನಾಗಿ ಪರಿಗಣಿಸಿ ನಿರ್ಮೋಹದಿಂದ ನಿನ್ನ ಕರ್ತವ್ಯಗಳನ್ನು ನಿರ್ವಹಿಸು. ಅಂತಹ ಸಮತೋಲನವೇ ಯೋಗ. ಶ್ಲೋಕ 49. ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾದ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಾಣಃ ಫಲಹೇತವಃ. ಅರ್ಥ: ಓ ಧನಂಜಯ, ಫಲಾಪೇಕ್ಷೆಯ ಕರ್ಮಗಳು ಜ್ಞಾನಯೋಗಕ್ಕಿಂತ ತುಂಬ ಕೀಳುಮಟ್ಟದ್ದು. ಹಾಗಾಗಿ ಸಮಭಾವದ ಜ್ಞಾನದಲ್ಲಿ ಆಶ್ರಯ ಪಡೆದುಕೋ. ತಮ್ಮ ಕರ್ಮಗಳ ಪ್ರತಿಫಲಗಳಿಂದ ಪ್ರೇರಿತರಾಗುವವರು ಜಿಪುಣರು. ಶ್ಲೋಕ 50. ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ.
ಅರ್ಥ: ಜ್ಞಾನಿಯಾದವನು ಈ ಜಗತ್ತಿನಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಉಭಯ ಕರ್ಮಗಳನ್ನು ಮಾಡುವುದರಿಂದ ದೂರ ಉಳಿಯುತ್ತಾನೆ. ಹಾಗಾಗಿ ಯೋಗವು ಎಲ್ಲ ಕರ್ಮಗಳಲ್ಲಿ ಉತ್ತಮವಾದುದರಿಂದ ಯೋಗದಲ್ಲಿ ನಿರತನಾಗು. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆಯ ಅಧ್ಯಾಯ 2 ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.